ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣದಲ್ಲಿ 2024-25ನೇ ಸಾಲಿನ ತಾಲೂಕು ಮಟ್ಟದ 14 ಮತ್ತು 17 ವರ್ಷದ ವಯೋಮಿತಿ ಒಳಗಿನ ಬಾಲಕ ಬಾಲಕಿಯರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟ ನಡೆಯಿತು. ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಬಿಇಒ ನಿರ್ಮಲಾದೇವಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಸದೃಢತೆಯನ್ನು ಬೆಳೆಸುವುದರ ಹೊರತಾಗಿ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಮತ್ತು ದೇಹದ ಸದೃಢತೆಯನ್ನು ಕ್ರೀಡೆಗಳಿಂದ ಕಾಪಾಡಿಕೊಳ್ಳಬಹುದು. ವ್ಯಕ್ತಿಗಳ ಜೀವನವನ್ನು ರೂಪಿಸುವಲ್ಲಿ ಶಿಕ್ಷಣವು ಪ್ರಮುಖ ಹೇಗೆ ಪಾತ್ರ ವಹಿಸುತ್ತಿದೆಯೋ ಕ್ರೀಡೆಗಳು ಸಹ ಯಶಸ್ಸಿನ ಉತ್ತಮ ಮೂಲವಾಗಿದೆ. ಎಲ್ಲರೂ ಸಂಪತ್ತಿನ ಹಿಂದೆ ಓಡುವುದರಲ್ಲಿ ನಿರತರಾಗಿದ್ದಾರೆ ಮತ್ತು ಆರೋಗ್ಯವೇ ಸಂಪತ್ತು ಎಂಬ ಸತ್ಯದ ಬಗ್ಗೆ ಯಾರೂ ಯೋಚಿಸಲು ಸಿದ್ಧರಿಲ್ಲ. ನಾವು ಹೊಸ ಜ್ಞಾನದೊಂದಿಗೆ ಶಿಕ್ಷಣ ಪಡೆಯುವಂತೆಯೇ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಮತ್ತು ದೇಹದ ಫಿಟ್ನೆಸ್ ಅನ್ನು ಪರಿಶೀಲಿಸುವುದು ಮುಖ್ಯವಾಗಿದೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಲೀಲಾವತಿ ಸಿದ್ದಣ್ಣ, ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಸದಸ್ಯರಾದ ಶುಭಾ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಎಸ್ ಈರಣ್ಣ, ಜಿಯಾಹುಲ್ಲಾ ಮೊಹಮ್ಮದ್ ಕಾಸಿಂ, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಪ್ರಸನ್ನ ಸೇರಿದಂತೆ ಇಲಾಖೆಯ ಶಿಕ್ಷಕರು ಹಾಗೂ ನಾನಾ ಶಾಲೆಗಳ ವಿದ್ಯಾರ್ಥಿಗಳು ಇದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ತಾಲೂಕು ಮಟ್ಟದ ಕ್ರೀಡಾಕೂಟ ಈಗಾಗಲೇ ಪ್ರೌಢಶಾಲೆಗಳ 2 ವಲಯಗಳು, ಪ್ರಾಥಮಿಕ ಶಾಲೆಗಳ 4 ವಲಯಗಳಲ್ಲಿ ಕ್ರೀಡಾಕೂಟಗಳು ನಡೆದಿದ್ದು, ಅಲ್ಲಿ ವಿಜೇತರಾದಂತಹ ಎಲ್ಲ ತಂಡಗಳು ಇವತ್ತು ತಾಲೂಕು ಮಟ್ಟಕ್ಕೆ ಆಗಮಿಸಿದಾವೆ. ತಾಲೂಕು ಮಟ್ಟದ ಕ್ರೀಡಾಕೂಟದ ಈ ಒಂದು ಸಂದರ್ಭದಲ್ಲಿ ನಾನು ಕ್ರೀಡಾಪಟುಗಳಿಗೆ ಒಂದು ಕಿವಿ ಮಾತು ಹೇಳೋದೇನು ಅಂತ ಹೇಳಿದ್ರೆ, ಸಾಕಷ್ಟು ಗಣ್ಯಮಾನ್ಯರು ತಮ್ಮಲ್ಲಿ ತಿಳಿಸಿದ್ದಾರೆ, ಆರೋಗ್ಯವೇ ಭಾಗ್ಯ, ಸ್ವಸ್ಥ ದೇಹ ಸ್ವಸ್ಥ ಮನಸ್ಸು ಅಂತಕ್ಕಂಥ ಮಾತುಗಳನ್ನ ನಾವು ಅವಾಗವಾಗ ಮಾತಾಡ್ತಾ ಇರ್ತೀವಿ. 10 ಆಸ್ಪತ್ರೆಗಳನ್ನ ತೆರೆಯೋದಕ್ಕಿಂತ ಒಂದು ಕ್ರೀಡಾಂಗಣ ತೆರೆಯೋದು ಕೂಡ ಲೇಸು ಅಂತಕ್ಕಂಥ ಮಾತು ಕೂಡ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇದರೆಲ್ಲ ಮಾತುಗಳ ಉದ್ದೇಶ ಇಷ್ಟೇ, ಕ್ರೀಡೆ ಕ್ರಿಯಾಶೀಲ ಜೀವನಕ್ಕೆ ತುಂಬಾ ಸಹಕಾರಿ. ಹಾಗಾಗಿ ಪಠ್ಯದ ಜೊತೆಗೆ ಸಹಪಠ್ಯ, ಸಹಪಠ್ಯದಲ್ಲಿ ಪ್ರಥಮ ಸ್ಥಾನ ಕ್ರೀಡಾಕೂಟ, ಕ್ರೀಡಾಕೂಟದಲ್ಲಿ ಪ್ರತಿಯೊಂದು ಮಗುವು ಕೂಡ
ಪ್ರಾಥಮಿಕ ವಿಭಾಗದ ಕ್ರೀಡಾಕೂಟಗಳನ್ನು ಇವತ್ತು ತಾಲೂಕಿನಲ್ಲಿ ಯಶಸ್ವಿಯಾಗಿ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ವಿದ್ಯಾರ್ಥಿಯಲ್ಲಿ ಯಾವುದೇ ಜೀವನ ಸೋಲನ್ನ ಬಹಳ ಸುಲಭವಾಗಿ ಒಪ್ಕೊಳ್ತೇವೆ. ದಾರಿ ಮಾತ್ರ ನಾವು ಬಿಡಬಾರ್ದು. ಸಾಧನೆ ಸುಳ್ಳದೆ ನಮಗೆ ದೊರಕೋದಿಲ್ಲ. ಸಾಧನೆ ಯಾರನ್ನು ಸಹ ಸಹಾಯ. ಹಾಗಾಗಿ ನಾವು ಜೀವನದಲ್ಲಿ ಅತಿ ಸುಲಭವಾಗಿ ಸೋಲುಗಳಿಗೆ ಬಲಿಯಾಗ್ತಾ ಇದೀವಿ ಇವತ್ತು ಸಮಾಜದಲ್ಲಿ. ಹಾಗಾಗಿ ನಾವು ಆ ಸೋಲುಗಳನ್ನ ನಮ್ಮ ಜೀವನದಲ್ಲಿ ಮೆಟ್ಟಲುಗಳಾಗಿ ಮಾಡಿಕೊಂಡು ಅದನ್ನು ಹಂತ ಹಂತವಾಗಿ ಮೇಲಕ್ಕೆ ಹೋಗಂತ ಸಂದರ್ಭಗಳನ್ನು ಸಹ ನಮ್ಮ ಜೀವನದಲ್ಲಿ ರೂಪಿಸ್ಕೊಳ್ಬೇಕಾಗ್ತದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.